ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಆಗ್ಲೇ ನಿಮಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಆ ಸಂಧ್ಯಾ ಸಮಯದ ಅಂದ್ರೆ ಸಾಯಂಕಾಲ ಮಾಡ್ತಕ್ಕಂಥ ಲೈವ್ ಸ್ವಲ್ಪ ಮಟ್ಟಿಗೆ ತಾಂತ್ರಿಕ ದೋಷದಿಂದ ಸಮಸ್ಯೆ ಆಗಿದ್ರಿಂದ ಈಗ ಮತ್ತೆ ನಾನು ರೀಲೈವ್ ಮಾಡ್ತಾ ಇದ್ದೇನೆ. ಇದು ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಇನ್ ಅನುಕೂಲವಾಗಿರ್ತಕ್ಕಂಥ ಯೋಗವಾಗಿರೋದ್ರಿಂದ ಈ ಯೋಗದ ಬಗ್ಗೆ ಮತ್ತೆ ನಿಮಗೆ ರೀಲೈವ್ ಮಾಡ್ತಕ್ಕಂಥದ್ದು ನಾನು ಖಂಡಿತ ಬಂದಿದ್ದೇನೆ, ನಿಮಗೋಸ್ಕರ ಮಾಡ್ತಕ್ಕಂಥದ್ದು. ಈ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ನೋಡಿ, ನಮ್ಮ ಜಾತಕದ ವಿಚಾರವಾಗಿ ತಗೊಂಡಾಗ ನಮ್ಗೆ ನಮ್ಮ ಆಸೆ ಆಕಾಂಕ್ಷೆಗಳು ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು. ಹಾಗೆ ಹಲವಾರು ಯೋಗಗಳು ಅಂತ ನೋಡ್ತೀವಿ. ಯೋಗಗಳ ವಿಶೇಷವಾಗಿರ್ತಕ್ಕಂಥ ಫಲವಾದರೂ ಏನು? ಯೋಗಗಳಿದ್ದಾಗ ಮನುಷ್ಯನಿಗೆ ಬರ್ತಕ್ಕಂಥ ವ್ಯಾಧಿಗಳು, ಬರ್ತಕ್ಕಂಥ ಸಮಸ್ಯೆಗಳು ಹೇಗೆ ನಿರ್ಮೂಲನೆ ಆಗ್ತದೆ, ಅದು ಬಹಳ ಮುಖ್ಯ. ನಾವು ಅನೇಕ ರೀತಿಯಾದಂಥ ಯೋಗಗಳನ್ನು ನೋಡ್ತೀವಿ. ಅದರಲ್ಲಿ ಪ್ರಮುಖ ಬರ್ತಕ್ಕಂಥ ಯೋಗಗಳಲ್ಲಿ ಒಂದು ಕೂಡ ಈ Kalpavriksha ಯೋಗ. ಕಲ್ಪವೃಕ್ಷ ನಿಮಗೆ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ನೋಡಿ, ನಾವು ಸಮುದ್ರ ಮಥನ ಆಧ್ಯಾತ್ಮಿಕವಾಗಿ ನೋಡ್ಬೇಕು ಅಂದ್ರೆ ಸಮುದ್ರ ಮಥನ ಕಾಲದಲ್ಲಿ ಸಮುದ್ರ ಮಥನ ಆಗ್ಬೇಕಾದ್ರೆ ಬಹಳ ಮುಖ್ಯವಾಗಿ ಬಂದಿರತಕ್ಕಂಥದ್ದು ಒಂದು ಕಾಮಧೇನು ಬಂತು, ತದನಂತರ ಬಂದಿರತಕ್ಕಂಥದ್ದು ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದ್ರೆ ಏನು? ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನನ್ನ ಅನಾಲಿಸಿಸ್ ಪ್ರಕಾರ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಎಲ್ಲಾ ಕಡೆ ಇರ್ತಕ್ಕಂಥ ಒಂದು ಈ ಮರ, ಈ ವೃಕ್ಷ ಅಂತ ಕರೆದ್ವಿ. ನಮ್ಮ ನಮಗೆ ಬಹಳ ವಿಶೇಷವಾಗಿ ಪ್ರತಿ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಯಾವುದೇ ಸೀಸನ್ಸ್ ಆಗಿರ್ಬೋದು, ಯಾವುದೇ ಆಗಿರ್ತಕ್ಕಂಥ ಕಾಲವಾಗಿರ್ಬೋದು, ಯಾವುದೇ ಆಗಿರ್ತಕ್ಕಂಥ ದಿನಮಾನಗಳಾಗಿರ್ಬೋದು, ಮುನ್ನೂರ ಅರವತ್ತೈದು ದಿನ ಸಿಗ್ತಕ್ಕಂಥದ್ದು ಏಕೈಕವಾಗಿ ನಮಗೆ ತೆಂಗಿನಕಾಯಿ. ಇದನ್ನ ನೋಡಿ, ಅದಕ್ಕೆ ಕಲ್ಪವೃಕ್ಷ, ಕಾಮಧೇ ಕಾಮಧೇನು, ಕಲ್ಪವೃಕ್ಷ ಎರಡೂ ಕೂಡ ಪವಿತ್ರವಾಗಿರ್ತಕ್ಕಂಥವು. ಇದರ ಮಹತ್ವವನ್ನ ನಾವು ಅರಿದಲೇ ಅನೇಕ ರೀತಿಯಲ್ಲಿ ಇವತ್ತಿನ ದಿನ ನಾವು ಕೆಲವೊಂದು ವೃಕ್ಷಗಳನ್ನ ಹಾಳು ಮಾಡ್ತಾ ಇದ್ದೇವೆ, ಅದಕ್ಕೆ ದೋಷಕ್ಕೆ ಗುರಿಯಾಗ್ತಕ್ಕಂಥದ್ದು ಸತ್ಯ. ಎರಡು ಮರಗಳು, ಎರಡು ವೃಕ್ಷಗಳು ಗುರುವಿನ ಆಡಳಿತವಾಗಿರ್ತಕ್ಕಂಥ ವೃಕ್ಷಗಳು. ಒಂದು ಅರಳಿ ವೃಕ್ಷ, ಇನ್ನೊಂದು ಕಲ್ಪವೃಕ್ಷ ಅಂದ್ರೆ ಈ ತೆಂಗಿನ ಮರ. ವೈಯಕ್ತಿಕ ಜಾತಕದಲ್ಲಿ ಈ Kalpavriksha ಯೋಗ ಹೇಗೆ ಪರಿಣಾಮವನ್ನ ಕೊಡುತ್ತೆ, ಇದರಿಂದ ಅಭಿವೃದ್ಧಿ ಹೇಗಾಗ್ತಕ್ಕಂತಿರುತ್ತೆ, ಯಾವ ಯಾವ ಅಭಿವೃದ್ಧಿಗಳು ಈ Kalpavriksha ಯೋಗ ಬರ್ತದೆ, ಈ ಕಲ್ಪವೃಕ್ಷ ಯೋಗವನ್ನ ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಯಾವ ಗ್ರಹಗಳಿಂದ ಕಲ್ಪವೃಕ್ಷ ಯೋಗವಾಗ್ತದೆ, ಖಂಡಿತವಾಗಿ ಸರ್ವೇ ಸಾಮಾನ್ಯವಾಗಿ ಈ ಒಂದು ವಿಚಾರಗಳನ್ನ ಅನಾಲಿಸಿಸ್ ಪ್ರಕಾರ ಯಾರು ತಿಳಿಸ್ತಕ್ಕಂಥದ್ದು ಸ್ವಲ್ಪ ಕಡಿಮೆ. ಇದು ಬಹಳ ಡೀಪ್ ಅನಾಲಿಸಿಸ್ ಮಾಡಿದ್ರೆ ಮಾತ್ರ ಈ ಯೋಗಗಳ ಅರಿವಿಗೆ ಬರ್ತಕ್ಕಂಥದ್ದು ಇರ್ತದೆ, ಬಿಟ್ರೆ ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಸಾಧ್ಯವಾಗಿರ್ತಕ್ಕಂಥದ್ದು. ಈ ಒಂದು ಲೈವ್ ಕಾರ್ಯಕ್ರಮ ನಿಮ್ಮ ಮುಂದೆ ಬರ್ತಕ್ಕಂಥದ್ದು, ಪ್ರತಿ ದಿವಸ ನಾನು ಬರ್ತಕ್ಕಂಥದ್ದು ನಿಮಗೆ ನಿಮ್ಮ ಒಂದು ಹಣೆ ಬರದಲ್ಲಿ ಏನಿದೆ, ನಿಮಗೆ ಯಾವ ರೀತಿಯಾಗಿ ಸರಳವಾಗಿ ಜ್ಯೋತಿಷ್ಯವನ್ನ ನಾನು ಕಲಿಸ್ಬೇಕು, ಹಾಗೆ ಯಾವ ರೀತಿಯಾಗಿ ನಿಮಗೆ ಎಷ್ಟು ಅನುಕೂಲಗಳನ್ನ ನಮ್ಮ tulasi kannada ಮಾಡ್ಬೇಕಾಗ್ತದೋ, ನನ್ನ ಕಡೆಯಿಂದ ನಿಮ್ಗೆ ಹೆಂಗೆ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನ ತಿಳಿಸ್ಬೇಕಾಗುತ್ತೋ ಅಷ್ಟನ್ನೂ ಕೂಡ ನಿಮ್ಮ ಮುಂದೆ ನಾನು ತಂದಿಡ್ತಾ ಇದ್ದೇನೆ. ಅನೇಕ ರೀತಿಯಾದಂತಹ step by step step by step step by step ನಿಮಗೆಲ್ಲ ಕೂಡ ಅರಿವಿಗೆ ತರ್ತಕ್ಕಂಥ ಜ್ಯೋತಿಷ್ಯವನ್ನ ತರ್ತಾರೆ. ನಿಮಗೆ ಈ ಸರಳ ಪರಿಹಾರಗಳು ಮಾತ್ರ ಯಶಸ್ಸನ್ನ ಕೊಟ್ಟೇ ಕೊಡುತ್ತೆ ಅನ್ನೋದು ನನ್ನ ಅನಾಲಿಸಿಸ್, ಅದು ಸತ್ಯ ಕೂಡ. ನಾನು ಮಾಡ್ತಕ್ಕಂಥದ್ದು ಸ್ವಾಭಾವಿಕವಾಗಿರ್ತಕ್ಕಂಥ ಜ್ಯೋತಿಷ್ಯ. ನಿಮಗೆ ಎಷ್ಟು ಅನುಕೂಲವಾಗಿ ಈ ಜ್ಯೋತಿಷ್ಯ ಅನುಕೂಲಪರವಾಗಿ ಮಾಡಬೇಕೋ ಅಷ್ಟು ಕೂಡ ಮಾಡ್ತೀನಿ. ನಾನಾ ನಾನಾ ರೀತಿಯಾದಂಥ ಕಾಲ್ಸ್ ಮಾಡ್ತೀರಾ, ದಯಮಾಡಿ ಹೇಳ್ತಾ ಇದ್ದೇನೆ, ನಿಮಗೆ ನಾನು ಕೊಡ್ತಕ್ಕಂಥ ಈ ಒಂದು ಸರಳ ಪರಿಹಾರಗಳು ಅತಿ ಅವಶ್ಯಕವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಒಂದು ಕೂಡ. ನಿಮ್ಮ ಜಾತಕ ಎಷ್ಟೇ ನಿಕೃಷ್ಟವಾಗಿದ್ರು, ಎಷ್ಟೇ ಸಮಸ್ಯೆ ಇದ್ರು ಈ ಸರಳ ಪರಿಹಾರಗಳಿಂದ ಅನೇಕ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಅದು ಅರಿವಿಗೆ ಬಂದಾಗ, ಅನುಭವಕ್ಕೆ ಬಂದಾಗ ಮಾತ್ರ ಸಾಧ್ಯ. ಇವ್ರು ಯಾರೋ ತಲೆ ಕೆಟ್ಟರು ಏನೇನೋ ಹೇಳ್ತಾರಲ್ಲ ಅನ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ದಯಮಾಡಿ ಸರಿಯಾಗಿ ಫಾಲೋ ಅಪ್ ಮಾಡ್ಕೊಳ್ಳಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಇವೆಲ್ಲ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗಗಳಲ್ಲಿ ಒಂದು. ಹಾಗೆ ನಾನು ತಿಳಿಸ್ತಕ್ಕಂಥದ್ದು ಕೂಡ ಸ್ವಾಭಾವಿಕವಾಗಿರೋದ್ರಿಂದ ಅದ್ಭುತವಾಗಿ ನಿಮಗೆ ಹ್ಮ್ ಪ್ರಕೃತಿನೇ ನಿಮಗೆ ನಮ್ಮ ಜಾತಕಕ್ಕೆ ಸಾಕಷ್ಟು ಅನುಕೂಲಗಳನ್ನ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಪವೃಕ್ಷ ಯೋಗದ ತತ್ವ ರುಕ್ ನೋಡಿ, ಯೋಗ ಅಂದಾಕ್ಷಣಕ್ಕೆ ನನಗೆ ಬರ್ತಕ್ಕಂಥದ್ದು ಒಂದೇ ಒಂದು, ನಮಗೆಲ್ಲರಿಗೂ ಬರೋದು ಸರ್ವೇ ಸಾಮಾನ್ಯವಾಗಿ ಜ್ಞಾನಕ್ಕೆ ಇರೋದು ಗಜಕೇಸರಿ ಯೋಗ ಅಂತ ಕೂಡ ಕರೀತಾರೆ. ಗಜಕೇಸರಿ ಯೋಗ, ವಸುಮಾನ್ ವಸುವತಿ ಯೋಗ, ಹಾಗೆ ಪಂಚಮಹಾಪುರುಷ ಯೋಗ, ನಾನಾ ರೀತಿಯಾದಂಥ ಯೋಗಗಳಿದೆ. ಇವೆಲ್ಲ ಟಾಪ್ ತ್ರೀ ಯೋಗಗಳು ಅಂತ ಕರೆದ್ವಿ. ಯೋಗಗಳಿದ್ದಾಗ ಏನಾಗ್ತದೆ ಗುರುಗಳೇ? ಯೋಗಗಳೇ ನಮ್ಗೆ ಅಷ್ಟೈಶ್ವರ್ಯ ತರುತ್ತೆ, ಇದ್ದಕ್ಕಿದ್ದಾಗ ಶ್ರೀಮಂತಿಕೆಯನ್ನ ತರುತ್ತಾ ಅಥವಾ ಮತ್ತೊಂದು ಮಾಡುತ್ತಾ? ಯೋಗಗಳು ಏನ್ ಮಾಡುತ್ತೆ ಒಂದು ತಿಳ್ಕೊಬೇಕು ನಾವು. ಸರಿಯಾಗಿ ತಿಳ್ಕೊಳ್ತಕ್ಕಂಥ ವ್ಯವಸ್ಥೆ ಏನಪ್ಪಾ, ಯೋಗಗಳಿದ್ದಾಗ ನಮಗೆ ಅರಿಷ್ಟಗಳು ದೂರ ಆಗುತ್ತೆ, ಇದು ಸತ್ಯ. ಖಂಡಿತವಾಗಿ ಯಾವಾಗ ಜಾತಕಗಳಲ್ಲಿ ಯೋಗಗಳ ಬಲಲಭ್ಯತೆ ಇದೆಯೋ, ಪರಾಶರರು ಹೇಳ್ತಕ್ಕಂಥದ್ದು, ಯಾವಾಗ ಯೋಗಗಳ ಪ್ರಮಾಣ ಜಾತಕದಲ್ಲಿ ಜಾಸ್ತಿ ಇರುತ್ತೋ, ಕೇಂದ್ರಾಧಿಪತಿ ಯೋಗ, ಬ್ರಹ್ಮಯೋಗ, ಇವೆಲ್ಲ ಅದ್ಭುತವಾಗಿರ್ತಕ್ಕಂಥ ಯೋಗಗಳು. ಬ್ರಹ್ಮಯೋಗ ಇನ್ನಿದ್ದಿದ್ದು ಅದ್ಭುತವಾಗಿರ್ತಕ್ಕಂಥ, there is a creator. ಜೀವನದ ಜಗತ್ತಿನಲ್ಲಿ ಏನಾದ್ರೂ ಒಂದು ಹೊಸ ಕೊಡುಗೆಯನ್ನ ಕೊಡ್ತಕ್ಕಂಥ ಯೋಗಗಳಲ್ಲಿ ಒಂದು ಕೂಡ ಈ ಬ್ರಹ್ಮಯೋಗ. ಲಗ್ನದಿಂದ ಯಾವಾಗ ಚತುರ್ಥ ಅಂದ್ರೆ ಕೇಂದ್ರ ಸ್ಥಾನಗಳಲ್ಲಿ ಗ್ರಹಗಳು ಲೊಕೇಟ್ ಆಗುತ್ತೋ, ಲಗ್ನ ಹಾಗೆ ಚತುರ್ಥ ಹಾಗೆ ಸಪ್ತಮ ಹಾಗೆ ದಶಮ ಗ್ರಹಗಳಲ್ಲಿ ಇರುತ್ತೋ, ಅದು ಬ್ರಹ್ಮಯೋಗವಾಗಿ ಪರಿಣಾಮವನ್ನು ಕೊಡುತ್ತೆ. Is a potentiality of horoscope. Horoscope ಅಂದ್ರೆ ನಮ್ಮ ಜಾತಕದ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಕೊಡ್ತಕ್ಕಂಥ ಯೋಗದಲ್ಲಿ ಒಂದು ಕೂಡ. ಇವತ್ತು ನಾನು ಕೊಡ್ತಕ್ಕಂಥ ಈ ಯೋಗ Kalpavriksha Yoga ನಮ್ಮ ಆಸೆ ಆಕಾಂಕ್ಷೆಗಳು ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದು ಸತ್ಯ. ಹೇಗೆ ಜಾತಕದಲ್ಲಿ ನಾವು ಕಲ್ಪವೃಕ್ಷ ಯೋಗವನ್ನ ನೋಡ್ಕೋಬೇಕು, ಇದಕ್ಕೆ ಮಹತ್ವವಾಗಿರ್ತಕ್ಕಂಥ ಗ್ರಹ ಯಾವುದು, ಈ ಗ್ರಹ ನಮಗೆ ಏನೆಲ್ಲ ಒಂದು ಅಭಿವೃದ್ಧಿಯನ್ನ ಕೊಡ್ತಕ್ಕಂಥದ್ದು ಇರ್ತದೆ, ಈ ಸರಳ ಫಾರ್ಮೇಶನ್ ಆಗುತ್ತೆ ಅನ್ನೋದು ನಾವು ನೋಡ್ಕೋಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಗ್ರಹ ಗುರುಗ್ರಹ. ಈ ಗುರುಗ್ರಹದ ಒಂದು ಮುಖ್ಯ ಪಾತ್ರ ನಮ್ಗೆ ವಿಶೇಷ. ಮುಖ್ಯವಾಗಿ ನೋಡಿ, ಲಗ್ನದಿಂದ ಗುರು ಕೇಂದ್ರಗತನಾಗಿದ್ದು ಉಚ್ಚ ಸ್ಥಾನಗಳಲ್ಲಿದ್ದಾಗ ಯೋಗ ಪ್ರಾರಂಭ, Kalpavriksha Yoga, ಅದು ಗುರುವಿನ ಆಶೀರ್ವಾದ ಸಿಕ್ತು ಅಂತ ಅರ್ಥ. ಕೇಂದ್ರದಿಂದ ಅದನ್ನ ನಾನಾ ರೀತಿಯಾದಂತಹ ಪಾರಿಜಾತ ಯೋಗ, ಹಾಗೆ ಹಂಸ ಯೋಗ, ಎಕ್ಸೆಟ್ರಾ ಎಕ್ಸೆಟ್ರಾ ಕರಿತೀವಿ. ಆದ್ರೆ ಕಲ್ಪವೃಕ್ಷ ಯೋಗಕ್ಕೆ ಇನ್ನ ಒಂದು ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ಇದೆ. ಕಲ್ಪವೃಕ್ಷ ಸರ್ವೇ ಸಾಮಾನ್ಯವಾಗಿ ಗುರು ಲಗ್ನದಿಂದ ಕೇಂದ್ರಗತನಾಗಿದ್ದಾಗ ಅಥವಾ ಉಚ್ಚ ಸ್ಥಾನಗಳಲ್ಲಿದ್ದಾಗ ಇವೆಲ್ಲ ನೋಡ್ತೀವಿ. ಆದರೆ ವೆರಿ ಇಂಪಾರ್ಟೆಂಟ್ ರೋಲ್, ಹಾಗೆ ನಮ್ಗೆ ಕೇಂದ್ರಗತ ಆಗಿದ್ದು ಕೂಡ ದಶಮಾಧಿಪತಿ ಆಗಿರ್ತಕ್ಕಂಥದ್ದು, ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಆದ ರಾಶಿ ದಶಮಾಧಿಪತಿ ಆಗಿರ್ತಕ್ಕಂಥ ರಾಶಿ ಉಚ್ಚ ಸ್ಥಾನದಲ್ಲಿ ಇರ್ಬೇಕಾಗ್ತದೆ. ಅಂದ್ರೆ ಅರ್ಥಾತ್ ಆ ಗ್ರಹದ ಅಧಿಪತಿ ಆಗಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿ ಇರಬೇಕು ಲಗ್ನದಿಂದ. ಹಾಗೆ ಅದು ಕೂಡ ಶುಭ ರಾಶಿಗಳಲ್ಲಿ ಇರ್ತಕ್ಕಂಥದ್ದು ಅತಿ ಮುಖ್ಯ. ನಮ್ಮ ಜನ್ಮ ಜಾತಕದಲ್ಲಿ ಗುರುದು ಜೊತೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು, ಲಗ್ನದಿಂದ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಉಚ್ಚ ಸ್ಥಾನ ಅಥವಾ ಶುಭ ರಾಶಿಗಳಲ್ಲಿ ಅಥವಾ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಮಾತ್ರ ಯೋಗ ಅಪ್ಲಿಕಬಲ್ ಒಂದು ರೀತಿಯಾಗಿ ಆಗ್ತದೆ. ನಾನು ಹೇಳ್ತಕ್ಕಂಥದ್ದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಂದು ಗುರು ಲಗ್ನದಿಂದ ಕೇಂದ್ರ ಗತಗಾಗಿದ್ದಾಗ ಯೋಗ, ಜೊತೆಗೆ ನಮ್ಮ ಲಗ್ನದಿಂದ ದಶಮಾಧಿಪತಿ ಆಗಿರ್ತಕ್ಕಂಥ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಅದು ಕೂಡ ಶುಭ ಸ್ಥಾನಗಳಲ್ಲಿ ಉಚ್ಚ ಸ್ಥಾನಗಳಲ್ಲಿ ಇರಬೇಕಾಗಿರ್ತಕ್ಕಂಥದ್ದಿದೆ. ಅಥವಾ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ದಶಮಾಧಿಪತಿ ಒಂದರಲ್ಲಿದ್ದಾಗ, ಅದೇ ದಶಮಾಧಿಪತಿ ಚತುರ್ಥ ಭಾವದಲ್ಲಿದ್ದಾಗ, ಸಪ್ತಮ ಭಾವದಲ್ಲಿದ್ದಾಗ, ದಶಮ ಭಾವದಲ್ಲಿದ್ದಾಗ, ತನ್ನದೇ ಆಗಿರ್ತಕ್ಕಂಥ ರಾಶಿ ನಕ್ಷತ್ರ ಅಂದ್ರೆ ತನ್ನದೇ ಆಗಿರ್ತಕ್ಕಂಥ ರಾಶಿಯಲ್ಲಿದ್ದಾಗ ಅದ್ಭುತವಾಗಿರ್ತಕ್ಕಂಥ ಈ Kalpavriksha Yoga ನಮ್ಮ ಜಾತಕದಲ್ಲಿ ಪ್ರಾರಂಭವಾಗ್ತದೆ. ಹಾಗೂ ನವಾಂಶ ಕೂಡ ಬಹಳ ಮುಖ್ಯವಾಗ್ತದೆ. ನೋಡಿ, ನವಾಂಶ ನವಾಂಶದಲ್ಲಿ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಅಲ್ಲಿ ಶಕ್ತಿಶಾಲಿಯಾಗಿ ಇರಬೇಕು ಅಂತ ಪರಾಶರರು ಹೇಳಿದ್ರು. ಎಲ್ಲಿ ನೋಡಿ, ನಮ್ಗೆ ಡಿ ಒನ್ ಚಾರ್ಟ್ ಮತ್ತೆ ಡಿ ನೈನ್ ಚಾರ್ಟ್ ಅಂತ ನೋಡಿದ್ವಿ. ಡಿ ಒನ್ ಅಲ್ಲೂ ಕೂಡ ಲಗ್ನ ಕುಂಡಲಿಯಲ್ಲಿ ದಶಮಾಧಿಪತಿ ಉಚ್ಚಸ್ಥಾನ ಅಥವಾ ಶುಭ್ರವಾಗಿರ್ತಕ್ಕಂಥ ಶುಭಯೋಗದಲ್ಲಿದ್ದಾಗ ಮಾತ್ರ ಯೋಗ ಅಪ್ಲಿಕಬಲ್ ಅದ್ಭುತವಾಗ್ತದೆ. ಅದರ ಜೊತೆಗೆ ನವಾಂಶದಲ್ಲಿ ಕೂಡ ಅದು ಉಚ್ಚಸ್ಥಾನ ಅಥವಾ ಶುಭ ಶುಭ ರಾಶಿ, ಶುಭ ನಕ್ಷತ್ರ, ಶುಭಯೋಗ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಮಾತ್ರ ಈ ಕಲ್ಪವೃಕ್ಷ ಯೋಗವಾಗಿ ಪರಿಣಾಮವನ್ನು ಬೀರ್ತದೆ ಅಂತ ಪರಾಶರರು ಹೇಳ್ಬಿಟ್ರು. ಈ Kalpavriksha Yoga ಇವೆಲ್ಲ ಅದ್ಭುತವನ್ನ ಕೊಡ್ತಕ್ಕಂಥದ್ದು.
ನಮಗೆ ಗೋಚಾರವಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಇಲ್ಲಿ ಮುಖ್ಯ ಇನ್ನೊಂದು ಗ್ರಹ ಪಾತ್ರವನ್ನ ವಹಿಸ್ತಕ್ಕಂಥದ್ದು ಕಲ್ಪವೃಕ್ಷ ಯೋಗಕ್ಕೆ ಸೂರ್ಯನ ಸ್ಥಾನ. ನೋಡಿ, ಇದು ಬಹಳ ಮುಖ್ಯ. ಬೆಳಕು, ಸೂರ್ಯ ಅದ್ಭುತವಾಗಿರ್ತಕ್ಕಂಥ ಯೋಗವನ್ನ ಕೊಡತಕ್ಕಂಥ ಸೂರ್ಯನ ಸ್ಥಾನ ಕೂಡ ನಮ್ಮ ಜಾತಕದಲ್ಲಿ ಉಚ್ಚ ರಾಶಿ ಶುಭ ರಾಶಿಗಳಲ್ಲಿದ್ದಾಗ ಲಗ್ನದಲ್ಲಿ ಲಗ್ನದಿಂದ ಸೂರ್ಯನ ಪಾತ್ರ ಕೂಡ ಬಹಳ ಮುಖ್ಯವಾಗ್ತದೆ. ಸೂರ್ಯ ದಶಮದಲ್ಲಿ ಅಥವಾ ಸೂರ್ಯ ಉಚ್ಚ ಸ್ಥಾನದಲ್ಲಿ, ಸೂರ್ಯ ಕೇಂದ್ರ ಸ್ಥಾನದಲ್ಲಿದ್ದಾಗ ಕಲ್ಪವೃಕ್ಷ ಯೋಗವಾಗ್ತಕ್ಕಂಥದ್ದು. ಗುರುಗ್ರಹ, ದಶಮಾಧಿಪತಿ, ಹಾಗೆ ಸೂರ್ಯನ ಅಂಶ ಇವೆಲ್ಲ ನೋಡ್ಬೇಕಾಗ್ತದೆ. ಹಾಗೆ ನೋಡಿ, ಇನ್ನೊಂದು ಮುಖ್ಯ ಪಾತ್ರ ನಾನು ತಿಳಿಸ್ತಕ್ಕಂಥದ್ದು ಲಗ್ನ ಸ್ಥಾನ ಮತ್ತೆ ನವಾಂಶ ಲಗ್ನ ಸ್ಥಾನಗಳು, ಲಗ್ನಾಧಿಪತಿಗಳು. ಫಾರ್ ಎಕ್ಸಾಂಪಲ್, ನಿಮಗೆ ನಿಮಗೆ ವೃಶ್ಚಿಕ ಲಗ್ನವಾಗಿದ್ದು ವೃಶ್ಚಿಕಾಧಿ ವೃಶ್ಚಿಕ ಅಧಿಪತಿಯಾಗಿರ್ತಕ್ಕಂಥದ್ದು ಶುಭ ರಾಶಿ, ಶುಭ ನಕ್ಷತ್ರ, ಶುಭ ಯೋಗದಲ್ಲಿರಬೇಕು, ಶುಭ ಸ್ಥಾನಗಳಲ್ಲಿ ಅಥವಾ ಉಚ್ಚ ಸ್ಥಾನದಲ್ಲಿ ಇರಬೇಕು ಲಗ್ನ ಕುಂಡಲಿಯನ್ನು ನೋಡಿದಾಗ. ಅದೇ ರೀತಿಯಾಗಿ ನವಾಂಶ ಕುಂಡಲಿಯನ್ನ ನಾವು ವೀಕ್ಷಣೆಯನ್ನ ಮಾಡಿದಾಗ ಆ ನವಾಂಶ ಕುಂಡಲಿಯಲ್ಲಿರ್ತಕ್ಕಂಥ ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ಶುಭ ನಕ್ಷ ಶುಭ ರಾಶಿಗಳಲ್ಲಿರ್ಬೇಕು, ಕೇಂದ್ರ ಸ್ಥಾನಗಳಲ್ಲಿರ್ಬೇಕು ಅಥವಾ ಉಚ್ಚ ಸ್ಥಾನಗಳಲ್ಲಿರ್ಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವೆಲ್ಲ ಪರಿಪೂರ್ಣವಾಗಿದ್ದಾಗ ಇವೆಲ್ಲಾ ಅಂಶಗಳು ಗುರು, ಸೂರ್ಯ, ದಶಮ ಸ್ಥಾನ, ಲಗ್ನ ಸ್ಥಾನದ ಅಧಿಪತಿಗಳು ಹೆಚ್ಚು ಉಚ್ಚ ರಾಶಿ ಶುಭ ರಾಶಿಗಳಿದ್ದಾಗ ಕಲ್ಪವೃಕ್ಷ ಯೋಗ ಕಡಾಖಂಡಿತವಾಗಿ ನಮ್ಮ ಜಾತಕದಲ್ಲಿ ಬರುತ್ತೆ. ಈ ಕಲ್ಪವೃಕ್ಷ ಯೋಗದಿಂದ ಯಾರ ಜಾತಕದಲ್ಲಿ ಇದೆಯೋ ಈ ಕಲ್ಪವೃಕ್ಷ ಯೋಗದಿಂದ ಸಕಾಲಕ್ಕೆ ಐಶ್ವರ್ಯ ಪ್ರಾಪ್ತಿ, ಸಮೃದ್ಧಿ, ಅನೇಕ ರೀತಿಯಾದಂಥ ವ್ಯಾಧಿಗಳು, ಅನೇಕ ರೀತಿಯಾದಂಥ ಸಮಸ್ಯೆಗಳು ದೂರ ಆಗ್ತದೆ. ದೇವರ ಆಶೀರ್ವಾದ ಇರ್ತಕ್ಕಂಥ ಯೋಗ ಕಲ್ಪವೃಕ್ಷ ಯಾವಾಗ್ಲೂ ಕೂಡ ಅವನು ಧಾನ್ ವ್ಯಕ್ತಿತ್ವದವರ, ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನ ಕೊಡ್ತಕ್ಕಂಥವರಾಗ್ತಾರೆ. ಅವನ ಮಾತು ಬಹಳಷ್ಟು ಜನಗಳಿಗೆ ರೀಚ್ ಆಗ್ತಕ್ಕಂಥದ್ದು ಇರ್ತದೆ. ಅಂದ್ರೆ ಅರ್ಥಾತ್ ಹೇಗೆ, ಯಾರು ಈ ಕಲ್ಪವೃಕ್ಷ ಯೋಗದಲ್ಲಿ ಅಂದ್ರೆ ಅವರ ಮಾತಿಗೆ ಹೆಚ್ಚಿನ ಪ್ರಶಸ್ತವನ್ನ ಕೊಡ್ತಕ್ಕಂಥ ವ್ಯಕ್ತಿತ್ವದವರಾಗ್ತಾರೆ. ಇದನ್ನ ನಾವು ಜಾತಕದ ಪ್ರಕಾರ ಸಂಘದ ನಂತರ ಕಾಲ್ ಮಾಡಿ, ಸ್ವಲ್ಪ ಕಾಲ್ ಪದೇ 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 ಮಾಡ್ತಾ ಇದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತದೆ. ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೇನೆ, ಸ್ವಲ್ಪ ವೆಯ್ಟ್ ಮಾಡಿ. ಲೈವ್ ಕಾರ್ಯಕ್ರಮದಲ್ಲಿ ಕಾಲ್ ಇಲ್ಲ ನಿಮ್ಗೆ, ಸ್ವಲ್ಪ ವೆಯ್ಟ್ ಮಾಡೋದ್ರಿಂದ ನಾನು ಖಂಡಿತವಾಗಿ ನಿಮ್ಗೆ ಕಾಲ್ ಮಾಡ್ತೇನೆ. ಸ್ನೇಹಿತರೆ, ಜಾತಕದಲ್ಲಿ ಅನೇಕ ಅಭಿವೃದ್ಧಿಗಳು, ಧರ್ಮಕ್ಕೆ ಮಹತ್ವವನ್ನ ಕೊಡ್ತಕ್ಕಂಥದ್ದು, ಹಾಗೆ ಹೆಚ್ಚಿನ ಮಹತ್ವವನ್ನ ಜಾತಕಕ್ಕೆ ಕೊಡುತ್ತೆ. ಮೆಲಗಿ ಕಲ್ಪವೃಕ್ಷವನ್ನ ಕೊಡ್ತಕ್ಕಂಥ ವ್ಯಕ್ತಿತ್ವರಾಗ್ತಾರೆ, ನ್ಯಾಯಪರ ವ್ಯಕ್ತಿತ್ವದವರಾಗ್ತಕ್ಕಂಥವ್ರು ಇದ್ದಾರೆ. ಇವೆಲ್ಲ ಯೋಗಗಳು ಬಹಳ ವಿಶೇಷ.
ಯೋಗ ನಮಗೆ ಅನೇಕ ಅರಿಷ್ಟಗಳನ್ನ ದೂರ ಮಾಡ್ತಕ್ಕಂಥ ಸನ್ನಿವೇಶಗಳನ್ನ ನಿರ್ಮಾಣ ಮಾಡ್ತದೆ. ಯಾರ ಜಾತಕದಲ್ಲಿ ಕಲ್ಪವೃಕ್ಷ ಯೋಗವಿರುತ್ತೋ ಅವರಿಗೆ ಸಕಾಲಕ್ಕೆ ಸರಿಯಾದಂತ ಸನ್ಮಾರ್ಗಗಳು ಸಿಗುತ್ತೆ, ಜಾತಕದಲ್ಲಿ ಗ್ರೋತ್ ಆಗ್ತಕ್ಕಂಥದ್ದಿರುತ್ತೆ, ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸನ್ನ ತರ್ತಕ್ಕಂಥದ್ದಿರ್ತದೆ, ಅನೇಕ ವ್ಯಾಧಿಗಳು ದೂರ ಆಗ್ತದೆ, ಅನೇಕ ಅರಿಷ್ಟಗಳು ದೂರ ಆಗುತ್ತೆ. ಯಾರ ಜಾತಕದಲ್ಲಿ ಇನ್ನೊಂದು ವಿಶೇಷವಾಗಿ ಕಲ್ಪವೃಕ್ಷ ಯೋಗವಿರ್ತದೋ ಅವರ ಕೈಯಿಂದ ನೀವೇನಾದ್ರೂ ಕೆಲವೊಂದು ವಸ್ತುಗಳು, ಅಂದ್ರೆ ಈ ಗುರುಗಳು ಬರ್ತಾರೆ, ಈ ಗುರುಗಳು ಬಂದಾಗ ಅವ್ರಿಗೆ ಕೊಡ್ತಕ್ಕಂಥದ್ದು ಅಕ್ಷತೆ ಕೊಡ್ಬೋದು, ಸಕ್ಕರೆ ಕೊಡ್ಬೋದು, ಅಥವಾ ಮತ್ತೊಂದು ವಸ್ತುಗಳು ಕೊಡ್ಬೋದು. ಯಾರ ಕೈ ಯಾರ ಜಾತಕದಲ್ಲಿ ಕಲ್ಪವೃಕ್ಷ ಯೋಗವಿರ್ತದೋ ಅವರ ಕೈಯಿಂದ ಏನಾದ್ರೂ ಒಂದು ವಸ್ತುಗಳನ್ನ ಇಸ್ಕೊಳ್ತಕ್ಕಂಥ ಕೆಲಸ ಆಯ್ತು, ಅಥವಾ ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಆ ವ್ಯಕ್ತಿಗಳಿಂದ ಕಲ್ಪವೃಕ್ಷ ಯೋಗವಿದೆಯೋ ಅವ್ರ ಕಡೆಯಿಂದ ಏನಾದ್ರೂ ತಗೊಂಡ್ವಾ, ನೂರಕ್ಕೆ ನೂರು ಭಾಗ ನಮಗೆ ಅದೃಷ್ಟ ಕುಲಾಯಿಸ್ತು ಅಂತ ಅರ್ಥ. ಇದು ಸತ್ಯ. ಯಾಕೆಂದ್ರೆ ಅಂಥ ಶಕ್ತಿಯುತವಾಗಿರ್ತಕ್ಕಂಥದ್ದು, ಆ ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನ ಕೊಡ್ತಕ್ಕಂಥದ್ದು, ಮೂಲತಃ ಗುರುವಿನ ಆಶೀರ್ವಾದ ಇರ್ತಕ್ಕಂಥ ಒಂದು ಪ್ರಶಸ್ತವಾಗಿರ್ತಕ್ಕಂಥ ಜಾತಕ ಆಗಿರೋದ್ರಿಂದ ನಮಗೆ ಯಾವುದು ಚೆಕ್ ಮಾಡಕ್ ಕಷ್ಟ ಆಗ್ಬೋದು. ಅಂತ ವ್ಯಕ್ತಿತ್ವದವರಾಗಿದ್ದು ಧರ್ಮ ಕ್ಷೇತ್ರ, ಧರ್ಮ ಪಾಲನೆ, ಯಾವಾಗ್ಲೂ ಕೂಡ ಧರ್ಮದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅನೇಕ ಗುರುಗಳಾಗಿರ್ಬೋದು, ಅವರ ಕೊಡುಗೆ ನಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನ ಕೊಡುತ್ತೆ. ಅದೇ ಕಲ್ಪವೃಕ್ಷ ಯೋಗದ ತತ್ವ. ನಿಜವಾಗ್ಲೂ ಅವರ ಒಂದು ಆಶೀರ್ವಾದ ನಮ್ಮೆಲ್ಲಾ ಕೆಲವೊಂದು ಅರಿಷ್ಟಗಳನ್ನ ದೂರ ಮಾಡ್ತಕ್ಕಂಥದ್ದು ಇರ್ತದೆ. ಅದು ದೇವರಿಗೆ ಸಮಾನ. ನಾವೆಲ್ಲ ವ್ಯಕ್ತಿತ್ವದವರು ನೋಡಿದ್ವಿ, ಶಿರಡಿ ಸಾಯಿಬಾಬಾ ಆ ಅನೇಕ ರೀತಿಯಾದಂಥ ಮಹಾನ್ ವ್ಯಕ್ತಿತ್ವದವರಿದ್ದಾರೆ. ಇವತ್ತಿನ ನೋಡಿ ನಿತ್ಯಾನಂದ ಸ್ವಾಮಿಗಳು ಆ ಒಂದು ರಾಜ್ಯ ಅಂದ್ರೆ ಒಂದು ದೇಶವನ್ನೇ ಕ್ರಿಯೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು. ನಾವೆಲ್ಲ ಅವಹೇಳನಕಾರವಾಗಿ ಮಾತಾಡ್ತೀವಿ. ನಿತ್ಯಾನಂದವ ನಿತ್ಯಾನಂದ ಸ್ವಾಮಿಗಳ ವಿಶೇಷವಾಗಿ ನೋಡಿ, ಅವರು ಅಂತ ಶಕ್ತಿ ಪವರ್ಫುಲ್ ಇದೆ ಅಂದ್ರೆ they are born from Kalpavriksha Yoga. ನಿಜವಾಗ್ಲೂ ಇವೆಲ್ಲ ಯೋಗಗಳು ಬಹಳ ವಿಶೇಷವಾಗಿರ್ತಕ್ಕಂಥ ಫಲವನ್ನ ಕೊಡುತ್ತೆ. ನಾನು ಅವ್ರನ್ನ ಎಕ್ಸಾಂಪಲ್ ತಗೊಂಡು ಹೇಳ್ತಾ ಇಲ್ಲ. ಎಕ್ಸಾಂಪಲ್ ಯಾಕಪ್ಪ ಅಂದ್ರೆ ವಿಶೇಷ ಇವೆಲ್ಲ ಯೋಗಗಳಿದ್ದಾಗ ಈ ರೀತಿಯಾದಂಥ ವ್ಯಕ್ತಿಗಳಾಗಿ ಬೆಳೀತಾ ಬರ್ತಾರೆ. ಈ ಯೋಗಗಳು ಅರಿಷ್ಟಗಳನ್ನ ದೂರ ಮಾಡ್ತದೆ. ನಮ್ಮ ಜಾತಕದಲ್ಲಿ ಕಲ್ಪವೃಕ್ಷ ಯೋಗವನ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು, that is most important. ನಮಗೆ ಬೇಕಾಗಿರ್ತಕ್ಕಂಥದ್ದು ಪರಿಹಾರ ಹಾಗೆ ಸನ್ಮಾರ್ಗಗಳಲ್ಲಿ ಒಂದು. ಈ ಕಲ್ಪವೃಕ್ಷ ಯೋಗ ಇರ್ತಕ್ಕಂಥ ವ್ಯಕ್ತಿಗಳು ಹೇಗೆ ನಾವು ಕ್ರಿಯೇಟ್ ಮಾಡ್ಕೋಬೇಕು? ಈ ಕಲ್ಪವೃಕ್ಷ ಯೋಗವನ್ನ ಯಾವ ಒಂದು ಮರ ಅಂದ್ರೆ ಕಲ್ಪವೃಕ್ಷ ನಿಮ್ಗೆ ಆಲ್ರೆಡಿ ಹೇಳ್ದೆ, ಈ ವೃಕ್ಷ ನಿಮಗೆ ಸಿಗ್ತಕ್ಕಂಥ ತೆಂಗಿನ ಮರ. ನಮ್ಮ ಮನೆಯಲ್ಲಿ ಅನೇಕ ರೀತಿಯಾದಂಥ ವಾಸ್ತುಗಳಿದೆ, ಹಣಕಾಸಿನ ಸಮಸ್ಯೆ ಇದೆ. ನಮ್ಮ ಜಾತಕಕ್ಕೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಬೇಕು ಅಂದ್ರೆ ಈಶಾನ್ಯದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ತೆಂಗಿನ ಮರವನ್ನ ನೆಡ್ತಕ್ಕಂಥ ಕೆಲಸವನ್ನ ಮಾಡಿ.
ಲಾಲನೆ ಪೋಷಣೆಯನ್ನ ಮಾಡಿ ಸರಿಯಾಗಿ ಅದು ಹೆಂಗೆ ಫಲ ಕೊಡಕ್ಕೆ ಸ್ಟಾರ್ಟ್ ಆಗುತ್ತೋ ಕಲ್ಪವೃಕ್ಷ ಯೋಗ ನಮಗೆ ಮ್ಯಾಕ್ಸಿಮಮ್ ಉತ್ಪತ್ತಿ ಆಗುತ್ತೆ. ಅಲ್ಲಿ ಗುರುವಿನ ಅನುಗ್ರಹ ಸಿಗ್ತಕ್ಕಂಥದ್ದು ಇರ್ತದೆ. ಬಹಳ ಸರಳವಾಗಿರ್ತಕ್ಕಂಥ ವಿಧಾನ, ನಾವ್ ಯಾರು ಕೂಡ ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಯೋಗ ಫಾರ್ಮೇಶನ್ ಆಗುತ್ತೆ. ನೋಡಿ, ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ರೈತರುಗಳಾಗಿರ್ತಕ್ಕಂಥವ್ರು ನಾನಾ ರೀತಿಯಾದಂಥ ಸಂಕಷ್ಟಗಳನ್ನ, ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸ್ತಿದ್ರು ಕೂಡ ಸುಖ ಜೀವನವನ್ನ ಮಾಡ್ತಾ ಇದ್ದಾರೆ ಎಂದರೆ ಅಟ್ಲೀಸ್ಟ್ ನೆಮ್ಮದಿ, ಆ ನೆಮ್ಮದಿ ಜೀವನ ಮಾಡ್ತಾರೆ ಅಂದ್ರೆ ಇದ್ರೆ because ಪ್ರತಿಯೊಬ್ಬ ರೈತರ ಮನೆ, ರೈತರ ತೋಟ ಎಲ್ಲಾ ಕಡೆ ಹೆಚ್ಚು ಕಡಿಮೆ ತೊಂಬತ್ತು ಪ್ರತಿಶತ ಕಲ್ಪವೃಕ್ಷಗಳಿದ್ದೇ ಇರ್ತದೆ. ನಾವ್ ಯಾವಾಗಾದ್ರೂ ಕೆಳಗಡೆನೋ ಅಥವಾ ಯಾವಾಗಾದ್ರೂ ಸೇವೆ ಮತ್ತೊಂದೆಲ್ಲ ಮಾಡ್ತೀವೋ ಕಲ್ಪವೃಕ್ಷ ಯೋಗವಾಗ್ತದೆ. ಅದಕ್ಕೆ ಕಷ್ಟವನ್ನ ರೆಡ್ಯೂಸ್ ಮಾಡ್ತಕ್ಕಂಥ ಶಕ್ತಿ ಇರ್ತದೆ. ಯಾಕೆ ನಮಗೆ ಗೊತ್ತಿಲ್ಲ. ಇದು ಸತ್ಯ, ನೂರಕ್ಕೆ ನೂರು ಭಾಗ ಸತ್ಯ. ಕಲ್ಪವೃಕ್ಷ ಯೋಗ ಇರ್ತಕ್ಕಂಥ ಅಂದ್ರೆ ಕಲ್ಪವೃಕ್ಷ ಯೋಗವನ್ನ ಪಡಿತಕ್ಕಂಥದ್ದು ಈ ಒಂದು ವಿಧಾನಗಳಾಗಿರೋದ್ರಿಂದ ನಾವ್ ಯಾಕೆ ಈ ಕಾರ್ಯಗಳನ್ನ ಮಾಡಬಾರ್ದು? ಅದಕ್ಕೆ ನಾವ್ ಹೇಳ್ತಕ್ಕಂಥದ್ದು ತೆಂಗಿನ ಮರವನ್ನ ಕಡಿಬೇಡಿ, ಇದು ಬಹಳ ಶಾಪಕ್ಕೆ ಗುರಿಯಾಗ್ತದೆ ಅಂತ. ಅದಕ್ಕೆ ಆದಂತ ಪ್ರೋಸೆಸ್ ಇದೆ. ಖಂಡಿತವಾಗಿ ವಯಸ್ಸಿಗೆ ಬಂದಿರತಕ್ಕಂತ ಮರಗಳನ್ನ ಕಡಿತಾ ಬಂದ್ರೆ ತೆಂಗಿನ ಮರಗಳನ್ನ ಸ್ವಲ್ಪ ಮಟ್ಟಿಗೆ ಗುರುಬಲ ಕಡಿಮೆ ಆಗ್ತಾ ಬರುತ್ತೆ. ಅಫ್ಕೋರ್ಸ್ ಇದು ಸತ್ಯ ಮ್ಯಾಕ್ಸಿಮಮ್. ಹಾಗಾಗಿ ನೋಡಿ, ಅರಳಿ ವೃಕ್ಷ ಕಡಿಯದೇ ಆಗ್ಲಿ ಅಥವಾ ತೆಂಗಿನ ಮರಗಳನ್ನ ಅನ್ನೆಸೆಸರಿ ಆಗ್ಲಿ ಕಡಿಯದೇ ಆಗ್ಲಿ, ನಮ್ಮ ಯೋಗಗಳು ಕಲ್ಪವೃಕ್ಷ ಯೋಗ ಆದ್ರೆ ಗುರುವಿನ ಆಶೀರ್ವಾದ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ಇದನ್ನ ಲಾಲನೆ ಪೋಷಣೆಯನ್ನ ಮಾಡಿ ಸರಿಯಾದಂತ ಒಂದು ಅಭಿವೃದ್ಧಿಯನ್ನ ಮಾಡ್ತದೋ, ಅಂದ್ರೆ ಇದನ್ನ ಸರಿಯಾಗಿ ಬೆಳೆಸ್ತಕ್ಕಂಥ ಕರ್ತವ್ಯಗಳನ್ನ ನಾವು ಮಾಡ್ತೇವೋ, ನೂರಕ್ಕೆ ನೂರು ಭಾಗ ನಮಗೆ ಕಲ್ಪವೃಕ್ಷ ಯೋಗವಾಗಿ ಜಾತಕದಲ್ಲಿ ಪರಿಣಾಮ ಆಗುತ್ತೆ. ಬಟ್ ಒನ್ ಥಿಂಗ್, ನಮಗೆ ಆ ನಗರ ಪ್ರದೇಶಗಳಲ್ಲಿ ನಮಗೆ ಜಮೀನಿಲ್ದಲೇ ಇರಬಹುದು, ಅಟ್ಲೀಸ್ಟ್ ನಮ್ಗೊಂದು ದೊಡ್ಡ ಲಾನ್ ಇದೆ, ಆ ಪ್ರದೇಶದಲ್ಲಿ ನಮಗೆ ವಾಸ್ತು ಕರೆಕ್ಷನ್ ಸರಿ ಇಲ್ಲ ನೋಡಿ, ಈ ಈಶಾನ್ಯದಲ್ಲಿ ಎತ್ತರ ಇದೆ ಅಥವಾ ನಮಗೆ ನೈಋತ್ಯದಲ್ಲಿ ಸಮಸ್ಯೆ ಇದೆ ಅಥವಾ ಅನೇಕ ರೀತಿಯಾದಂತಹ ವಾಸ್ತು ದೋಷಗಳಿದೆ ಅಂದಾಗ ಖಂಡಿತವಾಗಿ ನಿಮ್ಮ ಈಶಾನ್ಯದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ಅಥವಾ ಉತ್ತರ ಈಶಾನ್ಯದಲ್ಲಿ ತೆಂಗಿನ ಮರವನ್ನ ನೆಟ್ಟು ಪೋಷಣೆಯನ್ನ ಮಾಡಿ. ನಿಜವಾಗ್ಲೂ ಗುರುವಿನ ಬಲ ಜಾಸ್ತಿ ಆಗ್ತಾ ಬರ್ತದೆ. ಅದು ಬೆಳೆದಾಗೆ ಬೆಳೆದಾಗೆ ಬೆಳೆದಾಗೆ. ಮದುವೆ ಜಾತಕದಲ್ಲಿ ಸಮಸ್ಯೆ ಇದೆಯಾ, ಸಂತಾನದಲ್ಲಿ ಸಮಸ್ಯೆ ಇದೆಯಾ, ಅನೇಕ ರೀತಿಯಾದ ಗುರು ನಮಗೆ ಹಣಕಾಸು ಸರಿಯಾಗಿ ಇಲ್ಲ ಅಂತಕ್ಕಂಥವ್ರು ಸದ್ಯವ ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ನಿಮಗೆ ಮ್ಯಾಕ್ಸಿಮಮ್ ತೆಂಗಿನ ಮರವನ್ನ ನೆಟ್ಟು ನೀವು ಪೋಷಣೆಯನ್ನ ಮಾಡ್ತಾ ಬನ್ನಿ. ಇದು ವಿಶೇಷವಾಗಿರ್ತಕ್ಕಂಥ ಫಲಗಳಲ್ಲಿ ಒಂದಾಗ್ತದೆ. ಕೇವಲ ಕಲ್ಪವೃಕ್ಷ ಯೋಗ ಅಂದ್ರೆ ಫಾರ್ಮೇಶನ್ ಆಗ್ಬೇಕು ಅಂದ್ರೆ ತೆಂಗಿನ ಮರದ ಲಾಲನೆ ಪೋಷಣೆ. ಹಾಗೂ ನಮಗೆ ಕಲ್ಪವೃಕ್ಷ ಯಾವಾಗ ಈ ಒಂದು ಪ್ರದೇಶದಲ್ಲಿ ನಾವು ಆ ಓಡಾಡ್ತೀವೋ, ಇದನ್ನ ಯಾವಾಗ ಇದರ ಕೆಲಸಗಳನ್ನ ಮಾಡ್ತೇವೋ, ಖಂಡಿತವಾಗಿ ಗುರುವಿನ ಆಶೀರ್ವಾದ ಆಟೋಮೆಟಿಕ್ ಆಗಿ ಸಿಗುತ್ತೆ. ನಮ್ಮ ಜಾತಕದಲ್ಲೂ ಕೂಡ ಗುರುವಿನ ಅನುಗ್ರಹ ಸಿಕ್ಕಿ ಕಲ್ಪವೃಕ್ಷ ಯೋಗವಾಗಿ ಪರಿಣಾಮವಾಗುತ್ತೆ. ನೋಡಿ, ಕಲ್ಪವೃಕ್ಷ ಯೋಗ ಅಂದ್ರೆ ತೆಂಗಿನ ಮರ ಪ್ರತಿಯೊಂದು ಕೂಡ ಯೂಸ್ ಆಗ್ತದಲ್ವಾ, ಪ್ರತಿಯೊಂದು ಯೂಸ್ ಆಗುತ್ತೆ.
ನಮಗೆ ಅಭಿಷೇಕಕ್ಕೆ ಎಳನೀರು ಕೊಡ್ತದೆ ತೆಂಗಿನಕಾಯಿ. ಇನ್ನೊಂದು ತೆಂಗಿನಕಾಯಿ ನೋಡಿ ನಮಗೆ ಮಕ್ಕಳಲ್ಲಿ ಆಗಿರ್ಬೋದು ಹಾಲು, ಈಗ ಸರ್ವೇ ಸಾಮಾನ್ಯವಾಗಿ ಹಸುವನ್ನ ಬಿಟ್ಟಾಗ ಹಾಲು ಸಿಗ್ತಕ್ಕಂಥದ್ದು ತೆಂಗಿನ ಮರದಿಂದ. ಹೇಗೆ ನೋಡಿ, ನಾವು ಹಿಂದಿನ ಕಾಲದಲ್ಲಿ ಕೆಲವೊಂದು ಮನೆಗಳಲ್ಲಿ ಅಥವಾ ನಾವೆಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು ಹಳಬರಾಗಿರ್ಬೋದು, ಹಾಲಿಲ್ದಾಗ ಕಾಯಿಯನ್ನ ಹಿಂಡಿ, ಕಾಯಿ ರಸವನ್ನ ಹಿಂಡಿ ಅದರಲ್ಲಿ ಕಾಫಿ ಡಿಕಾಕ್ಷನ್ ಮಾಡಿ ಕೊಡ್ತಾ ಇದ್ರು. ನಿಮಗೆ ಗೊತ್ತಿರ್ಬೇಕು ಈ ವಿಚಾರ. ಇವತ್ತು ಕೂಡ ನಾವು ಒಬ್ಬಟ್ಟು ಮತ್ತೊಂದು ವಿಚಾರಗಳನ್ನ ಮಾಡಿದಾಗ ಅದಕ್ಕೆ ಕಾಯನ್ನ ರುಬ್ಬಿ ಕಾಯಾಲು ಅಂತ ಹಾಕ್ತೀವಿ. ಇದು ಬಹಳ ವಿಶೇಷವಾಗಿ ನಿಜವಾಗ್ಲೂ ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಬಿಟ್ಟಾಗ ಕಲ್ಪವೃಕ್ಷ ಇದೇ ಹಾಲು, ಇದು ಗುರುವಿನ ಮಹತ್ವವನ್ನ ಕೊಡ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಈ ವಿಚಾರ ನಮಗೆ ಸರಿಯಾಗಿ ಗೊತ್ತಾದ ಯೂಶಲಿ ನಮ್ಮ ಜಾತಕದಲ್ಲಿ Kalpavriksha ಯೋಗ ಖಂಡಿತವಾಗಿ ಬರುತ್ತೆ. ಈ Kalpavriksha ಯೋಗ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾರು ಈ ಸಮ ನಮಗೆ ಅಭಿವೃದ್ಧಿ ಬೇಕು ಅಂತಕ್ಕಂಥವ್ರಾಗಿರ್ಬೋದು, ಕೂಡಲೇ ಸಾಧ್ಯವಾದ್ರೆ ನಿಮಗೆ ಒಂದು ತೆಂಗಿನ ಸೊಸಿ ನಮ್ಮ ಜಾಗ ಇದೆ, ಒಂದು ತೆಂಗಿನ ಸೊಸಿಯನ್ನ ಇಡ್ಬೋದು ಅಂತಕ್ಕಂಥವ್ರು ಖಂಡಿತವಾಗಿ ಕಾರ್ಯಗಳನ್ನ ಮಾಡ್ತಾರೆ. ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಮ್ಮ ರೈತಾಪಿ ವರ್ಗದವರಿರ್ತಕ್ಕಂಥವ್ರಾಗಿರ್ಬೋದು, ಅನೇಕ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥವ್ರು ನೋಡಿ, ಗೊತ್ತಿದೆಯೋ ಗೊತ್ತಿಲ್ವೋ, ಈ Kalpavriksha ಯೋಗದಿಂದ ನಾನಾ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ನೋಡಿ, ಒಬ್ಬ ರೈತರಿಗೆ ಗೊತ್ತು ರೈತರ ಕಷ್ಟ ಏನು ಅಂತ. ಅವನ್ನ ಕಾಪಾಡ್ತಕ್ಕಂಥದ್ದು ಕಷ್ಟ. ಖಂಡಿತವಾಗಿ ಪ್ರತಿ ದಿವಸ ನಾವು ಹೇಗೋ ಕೆಲಸ ಮತ್ತೊಂದು ಹೇಗೋ ಮಾಡ್ತಾ ಇರ್ತೀವಿ, ಬಟ್ ರೈತರ ಕೆಲಸ ಬಹಳಷ್ಟು, ಹಣಕಾಸು ವ್ಯವಸ್ಥೆ ಸರಿಯಾಗಿರೋದಿಲ್ಲ, ಸರಿಯಾದಂತ ಸಮೀಕೆ, ಯಾವುದೇ ಆದಂತ ಸನ್ಮಾನ ಅಂದ್ರೆ ದೊರೆಯೋದಿಲ್ಲ. It's very tough. ಆದರೆ ಸುಖವಾಗಿದ್ದಾರೆ ಅವರೆಲ್ಲ ಅಂದ್ರೆ because of this yoga. ಸತ್ಯವಾಗ್ಲೂ ನಾವು ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನ ಅನುಸರಣೆಯನ್ನ ಮಾಡ್ಕೊಳ್ತಾ ಇದ್ದಾಗ ಮಾತ್ರ ಯಶಸ್ಸು, ಕೀರ್ತಿ, ಹಾಗೆ ಹಣಕಾಸು, ಆರೋಗ್ಯ, ನಮಗೆ ದೇವರ ಆಶೀರ್ವಾದ, ಹಾಗೆ ಹಣ, ಹಾಗೆ ಸಂತಾನದಲ್ಲಿ ವಿಳಂಬತೆ ಆಗ್ತಿದ್ರೆ ಖಂಡಿತವಾಗಿ ಸರಳವಾಗಿರ್ತಕ್ಕಂಥ ವಿಧಾನವನ್ನ ಅನುಸರಣೆ ಮಾಡಿ. ನೂರಕ್ಕೆ ನೂರು ಭಾಗ ನಿಮಗೆ ಈ Kalpavriksha ಯೋಗ ನಿಮ್ಮ ಜಾತಕದಲ್ಲಿ ಲಭ್ಯತೆ ಆಗ್ತಾ ಬರ್ತದೆ. ಹಾಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಸ್ನೇಹಿತರೆ, ಈ Kalpavriksha ಯೋಗ ನಾನು ಈಗಾಗ್ಲೇ ಹೇಳಿದಾಗೆ ಗುರುವಿನಿಂದ ಬರ್ತಕ್ಕಂಥ ಯೋಗ. ಸರಳವಾಗಿರ್ತಕ್ಕಂಥ ಅರಳಿ ಮರ ಬೆಳೆಸೋದ್ ಕಷ್ಟ. ಅರಳಿ ಮರ ಬೆಳೆಸಿ ನೀವು ಲಾಲನೆ ಪೋಷಣೆ ಅದಕ್ಕೆ ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡೋದು ಸ್ವಲ್ಪ ಕಷ್ಟವಾಗಬಹುದು. ಬಟ್ ತೆಂಗಿನ ಮರ ಪ್ರತಿಯೊಂದು ಮನೆಯಲ್ಲಿ ಬೆಳೆಸಬಹುದು. ಬೆಳೆಸಿ ಯೋಗವನ್ನ ನೀವು ಉಳಿಸಿ, ನಿಮಗೆ ಖಂಡಿತ ಗುರುವಿನ ಬಲ ಜಾಸ್ತಿ ಆಗ್ಬೇಕು. ಎಲ್ಲಾ ಕಡೆ ಎಲ್ಲಾ ನಿಮ್ ಮನೆಗೂ ಯೂಸ್ ಆಗ್ತದೆ, ನಿಮ್ಮ ಯೋಗನು ಕೂಡ ಕ್ರಿಯೇಟ್ ಆಗೋದ್ರಿಂದ ಈ ಸರಳ ಪರಿಹಾರಗಳು ನಿಮಗೆ ಯಶಸ್ಸು, ಕೀರ್ತಿ, ಲಭ್ಯತೆಯನ್ನ ತರುತ್ತೆ. ಗುರುವಿನ ಬಲ, ಹಣಕಾಸು ಅದು ಬೆಳೆದಾಗೆ ಬೆಳೆದಾಗಿ ನಿಮ್ ನಿಜವಾಗ್ಲೂ ನೋಡಿ ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ನೀವು ಹೆಚ್ಚು ಎತ್ತಿ ನಾನು ನಾವು ಕೆಲವರೆಲ್ಲ ಕ್ವಶನ್ ಮಾಡೋದು, ಗುರುಗಳೇ ನಂದು ಒಂದು ಸಾವಿರ ತೆಂಗಿನ ಮರ ಇದೆ ಆದ್ರೂ ಬಡತನದಲ್ಲಿದ್ದೆ, ಗುರುಗಳೇ ನಂದು ಅನೇಕ ರೀತಿಯ ಜಮೀನಿದೆ, ತೆಂಗಿನ ಮರಗಳು ಹಾಕಿದ್ದೇನೆ, ಬೇಕಾದಷ್ಟಿದೆ, ಬಟ್ ನೀವು ಪೋಷಣೆ ಸರಿ ಇಲ್ಲ ಅರ್ಥ.
ನಿಮ್ಮ ಪೋಷಣೆ, ನಮ್ಮ ನಮಗೆ ನೀರಿಲ್ಲ ಗುರುಗಳೇ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶುಭ್ರವಾಗಿ ಪೋಷಣೆಯನ್ನ ಮಾಡಿ. ನಿಜವಾಗ್ಲೂ ನೀವು ಅದನ್ನ ಎಷ್ಟು ಚೆನ್ನಾಗಿ ಪೋಷಣೆಯನ್ನ ಮಾಡಕ್ ಸಾಧ್ಯತೆ ಆಗುತ್ತೋ, ಅದರ ಬೆಳೆಗಳು ಎಷ್ಟು ಚೆನ್ನಾಗಿ ಬರ್ತಕ್ಕಂದಿರುತ್ತೋ, ಜಾತಕದಲ್ಲಿ ಯೋಗ ಫಾರ್ಮೇಶನ್ ಆಗೋದು ಅಷ್ಟೇ ಸತ್ಯ. ಈ ಸರಳ ವಿಧಾನಗಳನ್ನ ಯಾರು ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆಯೋ ಖಂಡಿತವಾಗಿ ನೀವು ಮಾಡ್ಕೊಳ್ತಾ ಬನ್ನಿ. ಯೋಗ ಕಲ್ಪವೃಕ್ಷ ಯೋಗ ನಿಮ್ಮ ಜಾತಕಕ್ಕೆ ವಿಶಿಷ್ಟವಾಗಿರ್ತಕ್ಕಂಥ ಪಾತ್ರಗಳನ್ನ ಕೊಡುತ್ತೆ. ಇದರಿಂದ ನಮ್ಮ ಜೀವನ ಸುಖಮಯವಾಗುತ್ತೆ. ನಾವೆಲ್ಲೋ ಅಪ್ಪ ಮದ್ವೆ ಆಗ್ಲಿಲ್ಲ, ಎಲ್ಲೋ ಹೋಗಿ ಪೂಜೆ ಮಾಡಿಸ್ಕೊಂಡ್ವಿ, ಸರ್ಪ ಅದು ಇದು ಪೂಜೆ, ಬೈ ಡೇ ಒನ್ ಇಂದ ಮಕ್ಕಳಾಗಿದ್ದಾರ ನಿಮ್ಗೆ, put it on one tree, ಒಂದು ಟ್ರೀಯನ್ನ ನೆಡಿ, ನಿಮ್ಮ ಜಾಗದಲ್ಲಿ ನೆಡ್ತಾ ಬನ್ನಿ. ಯಾಕೆ ಅದು ಬೆಳೆದಾಗೆ ಪೋಷಣೆ ಮಾಡಿದಾಗೆ ನಿಮ್ಮ ಮಕ್ಕಳ ಜೀವನ ಅದ್ಭುತವಾಗಿ ಸಾರ್ಥಕವನ್ನ ಕೊಡಲ್ಲ ಅಂದ್ರೆ ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ. ನೂರಕ್ಕೆ ನೂರು ಭಾಗ ಇದು ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಮಾತು. ನೀವು ಈ ಕಾರ್ಯಗಳನ್ನ ಯಾರು ಸರಿಯಾಗಿ ಮಾಡ್ತಿರೋ, ಈ ಸರಳ ವಿಧಾನಗಳನ್ನ ಹೇಗೆ ಮಾಡ್ತಿರೋ, ಕಲ್ಪವೃಕ್ಷ ಯೋಗವಾಗಿ ಪರಿಣಾಮವಾಗುತ್ತೆ. ಅದು ಜಾತಕದಲ್ಲಿ ಮೂಲತಃ ನಮಗೆ ಬಂದಿರತಕ್ಕಂಥದ್ದು, ನಮಗೆ ಗುರುವಿನ ಅನುಗ್ರಹ ಸಿಗ್ತಕ್ಕಂಥದ್ದು ಯೋಗದಿಂದ, ಅದೇ ಕಲ್ಪವೃಕ್ಷ ಯೋಗ. ಈ ಕಲ್ಪವೃಕ್ಷ ಯೋಗವನ್ನ ಪಡಿಬೇಕಾದ್ರೆ ಸ್ವಾಭಾವಿಕವಾಗಿರ್ತಕ್ಕಂಥ ಸರಳ ವಿಧಾನಗಳನ್ನ ನಾನು ನಿಮ್ಗೆ ತಿಳಿಸಿದ್ದೇನೆ. ಖಂಡಿತವಾಗಿ ನೀವು ಈ ಸರಳ ಸನ್ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಜನ್ಮ ಜಾತಕವನ್ನ ಹಾಗೆ ನೀವು ಉತ್ಕೃಷ್ಟವನ್ನ ಉತ್ಕೃಷ್ಟತೆಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೇದಾಗ್ಲಿ ತಮ್ಗೆಲ್ಲರಿಗೂ.